ಕಮಲವ್ವ, ನಿನ್ನೆ ನಿಮ್ಮ ವೈನಿಯರ ತಂದಿದ್ದ ಚೀಲನ ಉಚ್ಚಿಲ್ವ? ನೀನು ಮಾತಾಡ್ಕೊಂತ ಕುಂತಿ ಮತ್ತು ರಾತ್ರಿ ಅಡಿಗೆ ಆದ ಇದಾತು, ಒಂದಿಟ್ಟು ಚೀಲ ಉಚ್ಚದನ್ನ ಆಮೇಲೆ ನಾಷ್ಟಕ್ಕೆ ತಯಾರು ಮಾಡಿ. ಇನ್ನು ಅವ್ರ ಜಳಕಕ್ಕೆ ಅದು ಹೋಗಾರ ಗಂಡು ಮಕ್ಕಳು ಅಷ್ಟ್ರು. ಹ್ಞೂ ರೀ ಅತ್ತೆಯರ, ಇವ್ರದ್ದು ಜಳಕ ಆಗೈತಿ, ಹೊಲಕ್ಕೆ ಹೋಗ್ತಾರಂತ್ರಿ ಅವರು. ಮಧ್ಯಾಹ್ನ ಇಲ್ಲ ಊಟಕ್ಕೆ ಬರ್ತೇನಿ, ನಾಷ್ಟ ಅಷ್ಟ ತಯಾರು ಮಾಡ. ಮತ್ತು ಅಣ್ಣನು ಹೊಲತನ ಹೋಗಿ ಬರ್ತಾನಂತ್ರಿ ಇವ್ರ ಜೊತೆ. ಹಂಗಾಗಿ ನಾನು ಅವಲಕ್ಕಿ ಮಾಡಿದ ಆರ್ತಾವಂತೆ ಕುಂತೇನ್ರಿ ಅತ್ತೆಯರೆಲ್ಲ. ಉಳ್ಳಾಗಡ್ಡೆ ಅದು ಹೆಚ್ಚಿಟ್ಟೇನಿ, ಅವಲಕ್ಕಿ ಎಟ್ಟತ್ರಿ ಮಾಡೋದು. ಇನ್ನು ಅನ್ನದ ಅದು ಜಳಕ ಆಗಿಲ್ರಿ, ಆಗ್ಲಿ ರೀ, ನಾಷ್ಟ ಮಾಡಿ ಕೊಡ್ತೇನೆ. ಅವ್ರು ಹೊಲಕ್ಕೆ ಹೋಗಲ್ರಕ್ರಿ, ಆಮೇಲೆ ಅಡಿಗೆ ಮಾಡ್ತೇನೆ ರೀ ಅತ್ತೆಯರ. ಉಸ್ತೇನ್ರಿ ಚೀಲ ಉಸ್ತೇನ್ರಿ. ನಿನ್ನೆ ನಾನು ಮಾತಾಡ್ಕೊತ ಕುಂತೀನಿ ರೀ, ಹಂಗಾಗಿ ಚೀಲನ ಉಚ್ಚಿದಿಲ್ರಿ ಅತ್ತೆಯರ. ಉಸ್ತೇನ್ರಿ ತರ್ತೋರಿ. ಅಯ್ಯ ಉಚ್ಚ ಯಾರು ಉಚ್ಚಾಕೇನ? ಉಚ್ಚು ಉಚ್ಚು ಹಿಡಿ ನೀನ ಉಚ್ಚು. ನಮಸ್ಕಾರ ಎಲ್ಲರೂ, ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ನಾವು ಹಂಗ ಅತ್ತಿ ಸೊಸಿ ಮಾತಾಡ್ಕೊತ ಕೂತ್ವಿ ರೀ. ನಿನ್ನೆ ನಮ್ಮ ಇವ್ರು ಬಂದಿದ್ರಲ್ರಿ, ಅಣ್ಣಾರ ಬಂದಿದ್ರೆ ಕತಿ ಎಲ್ಲ ಹಾಕಿದ್ದೆ ರೀ ನಾನು. ಮತ್ತೆ ಮುಂದೆ ಮತ್ತೆ ಕತಿ ಹಾಕ್ಬೇಕಂತಂದ್ರೆ ಸ್ವಲ್ಪ ಡೌನ್ಲೋಡ್ ಪ್ರಾಬ್ಲಮ್ ಆತ್ರಿ. ಒಂದು ಕಮೆಂಟಿಂದ ರಿಪ್ಲೈನ ಕೊಟ್ಟು ಮಾಡಿದ್ದ ಒಂದು ವಿಡಿಯೋ ಹಾಕಿದ್ದೆ ರೀ. ಆ ನಂತರ ಪ್ರಾಬ್ಲಮ್ ಭಾಳ ಆಗಕತ್ರಿ, ಹಂಗಾಗಿ ನಿನ್ನೆ ವಿಡಿಯೋ ಬರ ಬರ್ಲಿಲ್ರಿ. ಹಂಗಾಗಿ ಇವತ್ತು ಹಾಕಕತ್ತೇನ್ರಿ ವಿಡಿಯೋನ ನೋಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮ ಅಣ್ಣಾರು ನನಗೆ ಸಕ್ಕರೆ ತೊಗೊಂಬಂದಿದ್ರಲ್ರಿ, ಏನೇನು ತಂದಾರ್ರಿ ಅವರು ತವ್ರ ಮನೆಗಿಂದ ಅಂತಂದು ನಿಮಗೂ ತೋರಿಸ್ತೇನೆ ರೀ ನೋಡ್ರಿ. ಹ್ಞೂ ಬೆಳ್ಳುಳ್ಳಿ ಚುಮಾರಿ ತಂದಾರ ನೋಡು, ಎಷ್ಟು ಚಲೋ ಮಾಡಿ ಆಡ್ ಕುರು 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 ಮಸ್ತಾಗ್ಯಾವ ನೋಡು. ವೈನಿಯಾರ ಚಲೋ ಬಾ ಮಾಡ್ತಾರ್ರಿ ಅತ್ತೆಯಾರ, ಅವರು ಬಾ ಚಲೋ ಮಾಡ್ತಾರ್ರಿ ವೈನಿ. ಅತ್ತೆಯಾರ ಚಕ್ಲಿ ತೋರಿ ಬ್ಯಾಡ್ಸ್ರಿ. ಬ್ಯಾಡ್ವಾ, ಈಗ ನಾಷ್ಟಾದಾಗ ಗಂಡ್ಮಕ್ಳಿಗೆ ಅದು ಕೊಡು, ಆಮೇಲೆ ಹಿಂದಾಗ ನಾಷ್ಟಾದಾಗ ತಿಂದ್ರ ಅಥವಾ ಬೇಡ. ಜಗ್ ಕಟ್ಕೊಂಬಂದಾರ ಬಿಡುವ ನಿಮ್ಮ ವೈನಿಯಾರ. ಬೆಳ್ಳುಳ್ಳಿ ಚುಮ್ಮರಿ, ಚಕ್ಲಿ, ಸಕ್ಕರೆ ಆರತಿ, ಎರಡು ಸೀರೆ, ಬಳಿ ಎಷ್ಟು ಚಂದದ ನೋಡಿ ಸೀರೆ, ಗುಲಾಬಿದು ನೀಲಿ ಕಲರಿಂದ ಚಂದ ಐತೆ ನೋಡಿ ಸೀರೆ. ಸರ ಸರ ನಿಮ್ಮ ತವ್ರ ಮನೆನಾರ ಎರಡು ಸೀರೆ ತರ್ತಾರ ನೋಡುವ ನಿನಗ ಮತ್ತು ನೀಲಾಗ. ಸ್ವಂತ ಹೆಣ್ಣು ಮಗಳಂತ ಆಕಿನೂ ತಿಳ್ಕೊಂಡಾರ ಅವ್ರು. ನಿಮ್ಮ ತವ್ರ ಮನೆಯವ್ರು ಭಾಳ ಜೀವದಾರ ನೋಡಿ ನಿನ್ನಂಗ ಆಕಿ ಮೇಲನು. ಹ್ಞೂ ರೀ ಅತ್ತೆಯಾರ, ಎಲ್ಲ ನಂದು ಹೊಸ ಲಗ್ನದಾಗ ನಾನು ಮತ್ತೆ ನನಗೆ ಅಷ್ಟ ತರ್ತಿದ್ರ ರೀ. ಮತ್ತು ಈಗ ನೀಲಂದ ಲಗ್ನ ಬಂದ್ಮ್ಯಾಗ ಆಕಿಗೊಂದು ನನಗೊಂದು ಜೋಡಿ ಮೇಲೆ ಸೀರೆ ತರ್ತಾರ್ರಿ. ಆಕಿ ಮೇಲೆ ಭಾಳ ಜೀವ್ರಿ, ಅಣ್ಣಾತ ವೈನಿ ಆತ ಭಾಳ ಜೀವ್ರಿ ನೀಲನ್ ಮ್ಯಾಗ. ಆಕಿ ನೀಲಾನು ಹಂಗ ಜೀವದಾಳ್ರಿ ನಮ್ಮ ಅಣ್ಣಾರ ಮೇಲೆ, ನಮ್ಮ ವೈನಿ ಮೇಲೆ. ನಮ್ಮ ತವ್ರ ಮನೆನಾರ ನೋಡ್ರಿ ಸಕ್ರೆ ಆರತಿ ಅಷ್ಟ ತಂದಿಲ್ರಿ, ಸಕ್ರೆ ಆರತಿ ಆಮೇಲೆ ಎರಡು ಸೀರೆ ತಂದಾರಿ ನನಗೆ. ಮತ್ತು ನಮ್ಮ ಮನೆಗೆ ನೀಲ ಅದಾಳ್ರಿ, ಆಕಿಗೆ ಒಂದು ಸೀರೆ ನನಗೊಂದು ಸೀರೆ ಜೋಡಿ ಮೇಲೆ ಸೀರೆ ತರ್ತಾರ್ರಿ, ವರ್ಷ ತರ್ತಾರ್ರಿ. ಆಮೇಲೆ ಬಳಿ ತಂದಾರ್ರಿ, ಆಮೇಲೆ ಬೆಳ್ಳುಳ್ಳಿ ಚುಮ್ಮರಿ ಚಕ್ಲಿ ತಂದಾರ್ರಿ. ಹೆಂಗೆ ಅನಸ್ರಿ ಇವತ್ತು ನಮ್ಮ ತವ್ರ ಮನೆಯವ್ರು ತಂದಿದ್ದೆಲ್ಲ ನಿಮ್ಗೆ ತೋರ್ಸಿನಿ ರೀ. ಹಬ್ಬದಾಗ ಮತ್ತು ಖುಷಿ ಅಲ್ರಿ, ನಾವು ಎಷ್ಟೇ ವಯಸ್ಸಾಗ್ಲಿ, ಏನೋ ಸಣ್ಣರಿರ್ಲಿ ದೊಡ್ಡರಿರ್ಲಿ, ಒಟ್ಟು ತವ್ರ ಮನೇಲಿದ್ದ ಒಂದು ಏನೋ ಸಣ್ಣದ ಒಂದು ಉಡುಗೊರೆ ಬರಲಿ ರೀ, ಅದು ಮನ್ಸಿಗೆ ಒಂಥರ ಏನೋ ಒಂದು ದೊಡ್ಡ ನಮಗೆ ಇದನ್ನ ಸಿಕ್ಕಂಗ್ರಿ. ಒಟ್ಟು ತವ್ರ ಮನೆಗೆ ಪ್ರೀತಿ ಅಂದ್ರೆ ಹೆಣ್ಮಕ್ಳಿಗೆ ಹಂಗ ಅಲ್ರಿ. ಕಮಲವ್ವ ಅವನ್ನೆಲ್ಲ ತೆಗೆದಿಟ್ಟು ಬಾ, ತೆಗೆದಿಟ್ಟು ಅವಲಕ್ಕಿ ಹಚ್ಚುವ. ಹ್ಞೂ ರೀ ಅತ್ತೆಯರ. ಬನ್ನಿ ಬರ್ರಿ ಒಳಗೆ. ಹ್ಞೂ ಬಂದೆ. ಉಚ್ಚಿದೇವ ಚೀಲನ ಹೆಂಗೆ ಹೆಂಗದವ ಸೀರಿ, ಹೆಂಗ ಯಾವ್ರಿ ಅವರ ಇದು ಚುಮ್ಮರಿ ಚಕ್ಲಿ ಬ್ಯಾಡ್ಸ್ರಿ, ಹೆಂಗ ಹೇಳ್ರಿ, ನಿಮ್ಮಂಗೆ ಆಗ್ಯಾವ ಇಲ್ಲ?
ಹಂಗೆ ಹಂಗವ ನೀ ಚಕ್ಲಿ ಗಿಕ್ಲಿ ಮಾಡ್ದಾಗ ಅಂಕರ ಕಮಲವ್ ನೀನ್ ನೆನಸ್ಲಾರ್ದ ದಿನನೇ ಇಲ್ಲ. ಅಯ್ಯ ನಮ್ಮ ವೈನಿ ಭಾಳ ಚಲೋ ಮಾಡ್ತಾಳ್ರಿ ಅಂತ ನಾವು ತಿಂದಿರ್ತೇವಲ್ಲ, ನೀ ತಂದಿದ್ದು ಚಕ್ಲಿ ಪಕ್ಲಿ ಭಾಳ ಚಲೋ ಮಾಡ್ತೀವ ನೀ, ಪಳ್ಳಗಂತ ಚಲೋ ಆಗಿರುತ್ತೆ. ಚುಮ್ಮರಿ ಬ್ಯಾಡಿಸಿದ ಬಾ ರುಚಿಯಾಗಿ ನೋಡು. ಸೀರಿನ ಚಂದ ಅದಾವ. ಪಾಪ ಕಮಲಾಗ ಅಷ್ಟ ತರೋದಿಲ್ಲ, ಮತ್ತು ಅಜ್ಜ ನೀವು ಪಾಪ ಮತ್ತೆ ನೀಲಾಗೂ ತರ್ತೀರಿ ನೋಡಿ ನೀವು ವರ್ಷ. ಏ ಅವರ ಹಂಗ್ಯಾಕ್ರಿ ಕಮಲ ಹೆಂಗೆ ನಮ್ಮ ಹೆಣ್ಮಗಳೆಲ್ಲ ಹಂಗ ಆಕಿನೂ ನಾವು ನಮ್ಮ ಹೆಣ್ಮಗಳಂತ ತಿಳ್ಕೊಂಡೇವ್ರಿ. ಏನಾತ್ರಿ ತರೋದ್ ಜೊತೆ ಒಂದು ಸೀರೆ ಆಕಿಗೂ ತಂದ್ರೆ ಏನಾತ್ರಿ, ಆಕೆ ಖುಷಿಲಿದ್ದ ಉಟ್ಕೊಂತ ಅಲ್ರಿ ಸೀರೆ ಸಾಕ್ರಿ ನಮಗೆ. ಏನಿ ಕುಂದ್ರಿ, ಉಳ್ಳಾಗಡ್ಡಿ ಅದೇನ್ರ ಹೆಚ್ಚದಿದ್ರೆ ಕೂಡ ಇಲ್ಲಿ ಕಮಲವ ಹೆಚ್ಚು ಕೊಡ್ತೇನಿ, ನಾಷ್ಟದ ಏನು ತಯಾರು ಮಾಡ್ತೀನಿ ನೋಡು. ಬ್ಯಾಡವೈನಿ ಹೆಚ್ಚಿಟ್ಟೇನಿ, ಇದನ್ನ ಅವಲಕ್ಕಿ ಮಾಡ್ಕೊಡ್ತೇನಿ. ರೊಟ್ಟಿ ಮಾಡ್ಬೇಕಂತ ಮಾಡಿದ್ದೆ, ಮತ್ತು ಇವರು ಹೊಲತನ ಹೋಗಿ ಬರ್ತಾರಂತ ಅನ್ನನ್ ಕರ್ಕೊಂಡು ಮಧ್ಯಾಹ್ನ ಊಟಕ್ಕೆ ಇಲ್ಲೇ ಬರ್ತಾರಂತ ಬಿಸಿ ಯಾವಾಗ ಮಾಡಿದ್ರ ತಂದು ಬಿಟ್ಟೇವಿ. ಬೇಡ ವೈನಿ, ಇದನ್ನ ಮಾಡ್ತೀನಿ, ಅವಲಕ್ಕಿ ಹಚ್ತೀನಿ, ಎಲ್ಲ ಹೆಚ್ಚಿಟ್ಟೇನಿ, ಹುಳಿ ಮಾಡ್ತೀನಿ. ಜಳಕಕ್ಕೆ ಹೋಗಿರಲ್ಲ ಅನ್ನ ಆರ್ತಾವ ಅಂತೇಳಿ ನಾನು ಬಿಟ್ಟೆ. ಇವ್ ನೋಡಿ ತೆಗೆದಿಟ್ಟು ಬಂದು ಇದನ್ನ ಮಾಡ್ತೀನಿ ಅವಲಕ್ಕಿ. ಒಳಗಿಟ್ಬ ಕಮಲ ಅವನು ಅಷ್ಟು ಸಗದು ಸೀರೆ ಅದನ್ನ ಮತ್ತೆ ಎಣ್ಣೆ ಕೈಲಿ ಹಿಡಿದು ಹಿಡಿದಿರಿ ಚಂದದ ಸೀರೆ ಒಗಾತಿದೆ ತೆಗೆದು ಇಟ್ಕೋವ. ಸಕ್ಕರೆ ಆರತಿ ಅದ ದೇವ್ರ ಮನೆಗೆ ಇಟ್ಟು ಬಾರ, ಇಟ್ಟು ಬಂದು ಅವಲಕ್ಕಿ ಕೊಟ್ಟು ಹುಳಿ ಮಾಡುವ ಬಡ ಬಡ. ಹ್ಞೂ ರೀ ಅತ್ತೆಯರ. ಸುಮಾರಿ ದಬ್ಬೆ ಹಾಕಿಡ್ಬೇಕಿಲ್ಲವ, ಮೆತ್ತಗೆ ಹಾಕೋವು. ಅಣ್ಣ ಈಗ ನಾಷ್ಟಾದ ತಿಂತಾರನ ಅಂತ ಹೇಳಿ ಇದು ಮಾಡಿ ನಿರ್ಲಕ್ಷ್ಯ ಕೈಲಿ ನೋಡ್ರಿ ಅತ್ತೆಯರ. ಡಬ್ಬೆ ಹಾಕಿಡ್ತೇನೆ ತಡ್ರಿ, ಅವಲಕ್ಕಿ ತಿನ್ಲಿ. ಈಗ ಸಂಜೆ ಮುಂದೆ ಚಾದಾಗ ಹಾಕಿ ರೀ ಚುಮ್ಮರಿನ. ಅವಲಕ್ಕಿ ಹುಳಿ ಮಾಡ್ಲೇನ ಕಮಲ ನಾನು? ಕುಂದರ ಅವ ಸಾವಿತ್ರಿ, ನೀನಾರ ಯಾರು ಬಿಡಿಸ್ಬೇಕಲ್ಲೇ ಕುಂದರ ಮಾಡ್ತಾಕಿ. ಅಡ್ರಿ ವೈನಿ, ಮಾಡ್ತೀನಿ ಅಲ್ರಿ ನಾನು. ರತ್ನ ಜಳಕ ಆತನ್ರಿ ವೈನಿ? ಹೋಗಾಳ ಹೋಗಾಳ ನೋಡು, ಕಣ್ಣು ಮುಚ್ಕಂತ ಇರಾಗ ಅವಲಕ್ಕಿ ಮಾಡಿದೆ ಗನ ಒತ್ತರ್ರಿ ಕಮಲಾ ಒಂಕರ ಕೆಲ್ಸಕ್ಕ ಜಗ್ಗ ಹರ್ತದ, ಎಲ್ಲ ಬಡ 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 ಮಾಡ್ತಾವಡು. ಅಯ್ಯ ಹೌದ್ರಿ, ಭಾಳ ಹರ್ತ್ರಿ ಕಮಲಾ ಅಂಕರ. ನಾವು ಬ್ಯಾಸರ ಆಗೈತ್ವ ಅಂತ ಕುಂತ್ರು ತಾ ಕುಂದ್ರದಿಲ್ರಿ ಆಕಿ, ಬ್ಯಾಸರ ಆಸರ ಅನ್ನೋದೇ ಇಲ್ಲ ಬಿಡ್ರಿ. ಹಂಗ ಪಾಪ ಮಾಡಿದ್ದ ಮಾಡಿದ್ದ ಕೆಲ್ಸನ ಖುಷಿ ಆದ್ರೆ ಇಳಿದು ಬಿಡ್ಬೇಕಿಲ್ವಾ? ತಡ್ರಿ ತರಿ, ಇನ್ನೊಂದು ಚೂರ ಬಿಸಿ ಮಾಡ್ತೀನಿ ರೀ, ಬಿಸಿ ಮಾಡಿ ಇಳುತ್ತೇನಿ. ಈಗ ಗಂಡ್ ಮಕ್ಳಿಗೆ ಹಾಕಿ ಕೊಟ್ರಾತ್ರಿ. ಹ್ಞೂ ಹಾಕಿ ಕೊಡುವ ಹಂಗಾರ ಅವ್ರಿಗೆ ಅವಲಕ್ಕಿ, ನಾ ಹೊರಗೆ ಕುಂದಿರ್ತೇನೆ. ಕುಂದ್ರಿ ಅತ್ತೇರಿ, ಯಾರು ಅದಾರ ಅದಾರ್ರಿ, ಇಲ್ಲೇ ಕುಂದ್ರಿ, ನೀವರ ಹೊರಗೆ ಒಬ್ರು ಹಾಕಿರಿ. ಅಯ್ಯ ಬ್ಯಾಡವ, ಬಸ್ಸು ಅವ್ರಿದ್ರೆ ಕುಂದಿರ್ತಿದ್ನೆ, ಬ್ಯಾಡವ ನಾ ಅವ್ರದಾರ ನಿಮ್ಮ ಅಣ್ಣಾರ ಅವ್ರು ಅದಾರ, ನಾ ಇಲ್ಲೇ ಹೊರಗೆ ಕಾಟದ ಕುಂದಿರ್ತೇನಿ, ಆಮೇಲೆ ಅವ್ರ ನಾಷ್ಟ ಆತಂದ್ರೆ ಕರಿ ಬರ್ತೇನೆ. ಹ್ಞೂ ರೀ ಅತ್ತೆಯಾರ, ನೀವು ಒಂದೆರಡು ಬ್ಯಾಗ್ ಹಾಕೊಂಡು ನೋಡ್ರಿ, ಇದು ಹುಳಿ ಉಪ್ಪು ಹೆಂಗಾಗ್ಯಾವ? ಹ್ಞೂ ಏ ಚಲೋ ಆಗ್ಯಾವ, ಚಲೋ ಭಾಳ ಆಗ್ಯಾವ ನೋಡಿ. ಕೊಬ್ಬರಿ ಹರ್ಜಿ ಹಾಕಿ ಎಲ್ಲ ಅಂತ ಚಲೋ ಆಗ್ಯಾವ, ಚಲೋ ಆಗ್ಯಾವ. ಏನು ಹಾಕ್ಬೇಡ, ಮಸ್ತ್ ಆಗ್ಯಾವ. ಏನು ಬೇಡ್ರಿ ವೇಣಿ, ಏನು ಬೇಡ, ಎಂತ ಚಲೋ ಆಗ್ಯಾವ, ಏನು ಬೇಡ, ಎಂತ ಮಸ್ತ್ ಆಗ್ಯಾವ. ಇಳು ಬಿಡು, ಹಾಕಿ ಕೊಡು ಅವ್ರಿಗೆ. ಹ್ಞೂ ರೀ.
ಕಮಲಾ,
ಓರಿ
ನಾಷ್ಟ ಕೊಡ, ಹೊಲಕ್ಕೆ ಹೊತ್ತಕತ್ ನಮಗೆ.
ತಯಾರಾಗೈತೆ ನಾಷ್ಟ, ಹಾಕಿ ಕೊಡ್ತೇನೆ. ಅನ್ನೊಂದು ಜಳಕಾಗಿದ್ರೆ ಕರೀರಿ ಅವ್ರೊಬ್ರನ್ನ, ಹಾಕಿ ಕೊಟ್ಬಿಡ್ತೇನೆ. ಅಡಿ ಆತ ಬರ್ತೇನೆ ನಾನು.
ಮಾವರ ನಾಷ್ಟ ಮಾಡೋಣ ಬರ್ರಿ. ಬಂದೆ ರೀ, ಬಂದೆ.
ಏನಾರ ಚಕ್ಲಿ ಇಡ್ರಿ ಇದ್ರಾಗ. ಹ್ಞೂ ಮಾ ಇಡ್ತೇನೆ ತಡಿ. ಅನ್ನ ತಗೋರಿ, ಅರಿ ತೋರಿ.
ಎಷ್ಟಾಕಿ ಬಾ ಅವಲಕ್ಕಿ ಕಮಲ, ಸ್ವಲ್ಪ ತೆಗಿಬೇಕಿಲ್ಲ?
ಹಾ ಅನ್ನ ಈ ಸಾಕನ್ನ ಅವೇಸದವು ತಿನ್ರಿ, ಮತ್ತೆ ಹೊಲಕ್ಕೆ ಹೋಗ್ತೀನಂತೀರಿ. ಈಗ ತಂಡ ಒಂದು ಬಿಟ್ಟತಿ, ಹೊಟ್ಟೆ ಹಸುವಕತಿ, ತಿನ್ರಿ. ಏನು ರೊಟ್ಟೆ ಎಲ್ಲ ಏನಲ್ಲ, ಮೊಸರು ಹಾಕೇನ್ರಿ, ತಿನ್ರಿ.
ಚಲೋ ಆಗ್ಯಾವ ನೋಡ್ರಿ ಚಕ್ಲಿ, ವೈನಿಯರ್ ತಂದಿದ್ದುನ?
ಹ್ಞೂ ರೀ, ನಿನ್ನೆ ವೈನಿಯರ್ ಬಂದ್ರಲ್ಲ, ಚುಮ್ಮರಿ ಅದು ಕಟ್ಕೊಂಬಂದಿದ್ರ. ಚುಮ್ಮರಿ ಚಾದಾಗ ಹಾಕೊಟ್ರದಂತಂದು ಡಬ್ಬೆ ಹಾಕಿಟ್ವಿ. ಮತ್ತು ಅವಲಕ್ಕಿನ ಇತ್ತಲ್ಲ, ಉಪ್ಪಿಟ್ಟು ಉಪ್ಪಿಟ್ಟಾಗಿದ್ರೆ ಹಾಕ್ತಿದ್ವಿ. ಹಾಗಾಗಿ ಬರೀ ಅವಲಕ್ಕಿ ಹಾಗಾಗಿ ಹಾಕ್ಲಿಲ್ರಿ ನಾನು.
ಸಂಜೆ ಚಾ ಅದ ಕೊಡಿ ಅಂತ. ಚಾ ಒಂದಿಟ್ಟು ಇಟ್ಬಿಡು ಪಟ್ನ. ಇವಂಗ ನಿಂಗಪ್ಪ ಅಜ್ಜಗ ಒಂದಿಟ್ಟು ನಾಷ್ಟ ಹಾಕಿ ಕೊಡು, ಚಾ ಕೊಡು ಅಜ್ಜಗ, ಅವನು ಹೊಲಕ್ಕೆ ಬರ್ತಾನ ನಮ್ಮ ಜೊತೆ.
ಚಾ ಕೊಟ್ಟೇನ್ರಿ, ಚಾ ಕೊಡ್ತೇನ್ರಿ.
ಅವ್ವ ಹೊರಗದಾಳನ?
ಹ್ಞೂ ರೀ, ನೀವೇ ನಾಷ್ಟ ಮಾಡಕ್ಕಂತಂದು ಬಂದ್ರಲ್ಲ ಒಳಗೆ, ಹೊರಗೆ ಕುಂತಾರ್ರಿ.
ನಮ್ದಾತಂದ್ರೆ ನಾಷ್ಟ ಮಾಡಿಬಿಡ್ರಿ ನೀವು, ಅವಲಕ್ಕಿ ಯಾರ್ತಾವ.
ಹ್ಞೂ ರೀ. ಸೋಸ್ಲಿಲ್ಲ ಕಮಲ ಅನ್ನ? ತಡ್ರಿ ವೈನಿ, ಇಲ್ಲೇ ಕುಂತೇನಿ, ಸೋಸ್ ಕೊಡ್ತೇನೆ.
ಅವಲಕ್ಕಿ ಚಲೋ ಆಗ್ಯಾವ ನೋಡು, ಕೊಬ್ಬರಿ ತುರಿ ಹಾಕಿನ ಮಸ್ತಾಗಿ ಅವಲಕ್ಕಿ.
ಹ್ಞೂ ರೀ, ಕೊಬ್ಬರಿ ಇತ್ತ, ಕೊಬ್ಬರಿ ಹಾಕಿದೆ ನಾನು ಹೆರ್ಜಿ ಅವಲಕ್ಕಿ ಚಲೋ ಹಾಕವ ಅಂತೇಳಿ.
ನೀರು ಕೊಡ್ರಿ ತೋರಿ ಇಲ್ಲಿ. ಹ್ಞೂ ರೀ ಮಾವಾರ ಕೊಡ್ರಿ. ಚಾ ಆಗಿದ್ರೆ ಸೋಸ್ ಕೊಡು ಕಮಲ, ಹೊತ್ತಾಕತ್ ನಮ್ಗೆ ಹೊಲಕ್ಕೆ ಹೋಗಕ್ಕೆ.
ಹ್ಞೂ ರೀ, ಹಾಲು ಹಾಕಿಟ್ಟೇನಿ, ಒಂಚೂರು ಬಿಸಿ ಅಲ್ ತಡ್ರಿ, ಸೋಸ್ತೇನೆ ಚಾನ. ಅನ್ನ ತೋರಿ ಚಾನ ರೀ, ತೋರಿ ಚಾ.
ಮಾವಾರ ತೋರಿ ಚಾನ. ಹ್ಞೂ ರೀ ಕೊಡ್ರಿ. ನಳ ಬಂದಿದ್ವಲ್ಲ ಮುಂಜಾನೆ, ನೀಲಿ ಕೊಡ ತುಂಬಿಟ್ರೇನು ಹೊಲಕ್ಕೆ ಹೋಗ್ಬೇಕು ಕಮಲ ಅದನ್ನ.
ಹ್ಞೂ ರೀ, ಹೊಲಕ್ಕೆ ಹೋಗಕ್ಕೆ ಮತ್ತೆ ಕುಡ್ಯಾಕ ನೀರು ಬೇಕಲ್ಲ ಮುಂಜಾನೆ, ತುಂಬಿಸಿಟ್ಟೆ ನೋಡ್ರಿ, ನೀರೇ ಕೊಡ ಕೆಮ್ಮು ಕೊಡ ಕುಡಿ.
ಆತು ಹಂಗಾರ ನಾವು ಹೊಲಕ್ಕೆ ಹೋಗಿ ಬರ್ತೇವಿ, ಮಧ್ಯಾಹ್ನ ಕೂಟಕ್ಕಿಲ್ಲೇ ಬರ್ತೇವೆ. ಹೋಗಿ ಬರ್ತೇವೆ ನೋಡುವ ಕಮಲ ಹೊಲಕ್ಕೆ ನಾವು.
ಹ್ಞೂ ಅಣ್ಣ, ಹೋಗ್ಬರ್ರಿ.
ಯವ್ವ ನಾಷ್ಟ ಮಾಡಿ ಹೋಗ್ಬಿ, ನಮ್ಮದು ಆತು.
ಆತಪ್ಪ ನಿಮ್ದು? ಹಾಂ, ನಾವು ಮಾಡ್ತೀವ. ಸಾವಕಾಶ ನೋಡು, ನೀರು ತುಂಬ್ಕೊಂಡು ಹೋರಿ, ಬಿಸಿಲು.
ಹ್ಞೂ ಯವ್ವ ತುಂಬಿಟ್ಟ ಅಂತ ಕಮಲ ಕೊಡ ಒಯ್ಯಾತೇವಳ ಹೊಲಕ್ಕೆ.
ತೀರ ಬರ್ರಿ. ಹ್ಞೂ ನಾವ ಬಂದೆ, ಕುಂತೇನ್ ತಡಿ, ಪಟ್ನ ಹೇಳಾಕೊಂಡ್ ಬರೋದ್ರ ಕಾಲ ಬಂದೆ. ಅಷ್ಟ ಹಾಕ್ಲೇ ರೀ ಅತ್ತಿಯರ? ಹ್ಞೂ ಹಾಕು. ವೈನಿ ರತ್ನ ಕರೀರಿ, ಜಳಕ ಹಾಕಿದ್ರು. ರತ್ನ ಬಾ, ನಾಷ್ಟ ಮಾಡಿ ಅಂತ ಬಾ ಅತ್ತಿ, ನಾಷ್ಟ ಹಾಕಿಟ್ಟ ಅವಡ. ಬಂದೆ ಅವ. ಜಳಕಾತವ ರತ್ನ? ಹ್ಞೂ ಅತ್ತಿ, ಜಳಕಾತ. ಚಕ್ಲಿ ಚಲೋ ಆಗ್ಯಾವ ಸಾವಿತ್ರಿ, ಬಾ ಪಳ್ಳಗ ಮಸ್ತಾಗ್ಯಾವ ನೋಡಿ ಚಕ್ಲಿ. ಹ್ಞೂ ರೀ ಅವ್ರ, ಚಲೋ ಆಗ್ಯಾವ ರೀ. ಹ್ಞೂ ಅನ್ನೋದು ಹಾಕೋಬೇಕಿಲ್ಲ ಅವನ ಜುಟ್ಲಾನ, ಅದ್ನ್ಯಾಕ ಕುದುರೆ ಬಲ ಕಟ್ಕೊಂಡು ಕೂದ್ಲ ಉದುರುದಿಲ್ಲ ರತ್ನ? ಅಯ್ಯಯ್ಯ, ಇರ್ಲಿ ಬಿಡೆಯವ, ಈಗ ಯಾರು ಯಾರು ಅನ್ನೋದು ಹಾಕೋತಾರ, ಇರ್ಲಿ ಬಿಡು, ಆಕೆಗೆ ಹೆಂಗ ಆವಕತ್ತಂಗ ಹಾಕೊಂತ. ಅಡಿಗೆ ಮನ್ಯಾಗ ಕೂದ್ಲ ಹರ್ಕೊಂಡು ಬರಬಾರ್ದಂಗ ಗಂಡ್ಮಕ್ಳು ಬೈದಾರ ಬಿಡ್ರಿ ಅವರ, ಕೂದ್ಲ ಉದುರ್ತಾವಲ್ಲ, ಸುಮ್ಮನೆ ಅಡಿಗೆ ಪಡಿಗೆ ಮಾಡ್ತಿರ್ತೇವಿ, ಹಂಗಾಗಿ ಹೇಳೋದ್ರಿ ಅವ್ರಿಗೆ. ಅಡಿಗೆ ಅದು ಮಾಡ್ತಿರ್ತೇವ ರೀ ಅವರ. ಇವ್ರು ಹುಡುಗರಿಗೆ ಹೇಳಿದ್ರೆ ತಿಳಿದಿಲ್ರಿ, ಇವಕ್ಕ ಜುಟ್ಲ ಹಾಕೊಂಡಂಗ ಅಡ್ಡಾಡ್ತಾವು, ಮತ್ತೆ ಗಂಡ್ಮಕ್ಳು ನಮ್ಮನ್ನ ಬೈತಾರೆ, ಕೂದ್ಲು ಉದುರ್ತಾವು, ನೀವೇನು ಅಡಿಗೆ ಮಾಡ್ತೀರಿ ಅಂತೇಳಿ. ಮಾತ್ರ ಕರೆ ಬಿಡ್ರಿ ವೈನಿ, <laughs> ನಾವ ಹರದ್ ಹಾಕ್ಯಾವ ನನ್ನಂಗೆ ಮಾಡ್ತಾರ ಎಲ್ಲಾರ. ಬಾ ಅಂತೇನೆ ನಾನು. ಚಾ ಮಾಡ್ಬಿಡುವ ಎಲ್ಲರಿಗೂ. ಹ್ಞೂ ರೀ ಅತ್ತೆ, ನಾಷ್ಟ ಆತಂದ್ರೆ ಇಡ್ತೇನೆ ನಾನು. ಆಗಲ್ಲ ಗಂಡು ಮಕ್ಳಿಗೆ ಅಷ್ಟೇ ಇಟ್ಟೇರಿ, ಮಾಡಿ ಇಟ್ರೆ ಮತ್ತೆ ಕುಡಾಕ ಚಲೋ ಅನ್ಸಂಗಿಲ್ಲ ಅಂತೇಳಿ ಇನ್ನು ಅಷ್ಟ ಆತಂದ್ರೆ ಮಾಡ್ತೀನಿ ರೀ ಅತ್ತೇರ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ತವ್ರ ಮನೆಯವರು ಬಂದಿದ್ರು ಹಬ್ಬಕ್ಕಂತ ಬಂದಾರ್ರಿ ಅವರು. <clears throat> ಮುಂದೆ ಬರುವ ಕತೆಗಳು ಸಕ್ರಿಯ ಆರ್ತಿದ ಕತೆಗಳು ಹಾಕ್ತೀನಿ ರೀ, ನೋಡ್ರಿ, ಸಪೋರ್ಟ್ ಮಾಡ್ರಿ. ಕಮಲಕ್ಕನ ಮನೆ ಕತೆಗೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಕಮಲಕ್ಕನ ಮನೆ ಕತೆ Rekha U K ಸ್ಟೋರಿಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ ರೀ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.